ಕ್ಯಾಥೋಲಿಕ್ ಸಭಾ mangalore ಪ್ರದೇಶ ರಿಜಿಸ್ಟರ್ಡ್ ದಕ್ಷಿಣ ವಲಯ ಹಾಗೂ ಪೆರ್ಮನೂರು ಘಟಕ, ಫಾದರ್ ಮುಲ್ಲರ್ ಆಸ್ಪತ್ರೆ mangalore, ಎಸ್ಎಸ್ವಿಪಿ ಯೂತ್ ವಿಂಗ್ ಲಯನ್ಸ್ ಮತ್ತು ಲಿಯೋ ಕ್ಲಬ್ ಸಹಭಾಗಿತ್ವದಲ್ಲಿ ರಕ್ತದಾನ ಶಿಬಿರ ತೊಕ್ಕೊಟ್ಟು ಸೈಂಟ್ ಸೆಬಾಸ್ಟಿಯನ್ ಶಾಲಾ ವಠಾರದಲ್ಲಿ ನಡೆದಿದೆ. ಪೆರ್ಮನೂರು ಸೆಂಟ್ ಸೆಬಾಸ್ಟಿಯನ್ ಚರ್ಚ್ನ ಧರ್ಮಗುರು ಸಿಪ್ರಿಯಾನ್ ಪಿಂಟೋ ರಕ್ತದಾನ ಶಿಬಿರಕ್ಕೆ ಚಾಲನೆಯನ್ನು ನೀಡಿದರು. ಬಳಿಕ ಮಾತನಾಡಿದ ಅವರು, ದಾನದಲ್ಲಿ ಮಹಾದಾನ ರಕ್ತದಾನ. ರಕ್ತದಾನ ಮಾಡುವ ಮೂಲಕ ನಮ್ಮ ಆರೋಗ್ಯ ವೃದ್ಧಿಸುವುದರ ಜೊತೆಗೆ ಹಲವು ಜೀವಗಳನ್ನು ಉಳಿಸಲು ಸಾಧ್ಯ. ಈ ನಿಟ್ಟಿನಲ್ಲಿ ಎಲ್ಲರೂ ರಕ್ತದಾನ ಮಾಡುವ ಮೂಲಕ ಇತರರಿಗೆ ಮಾದರಿಯಾಗಬೇಕು ಎಂದು ಹೇಳಿದ್ದಾರೆ. ನಂತರ ಪೆರ್ಮನೂರು ಲಯನ್ಸ್ ಕ್ಲಬ್ ಅಧ್ಯಕ್ಷೆ ಸಿಸಿಲಿಯಾ ಮೊಂತೇರೋ ಪ್ರಾಸ್ತಾವಿಕ ಮಾತುಗಳನ್ನಾಡಿದರು. ಇನ್ನು ಈ ಸಂದರ್ಭದಲ್ಲಿ ಕ್ಯಾಥೋಲಿಕ್ ಸಭಾ mangalore ಪ್ರದೇಶ ರಿಜಿಸ್ಟರ್ಡ್ ದಕ್ಷಿಣ ವಲಯ ಅಧ್ಯಕ್ಷ ಡೊಲ್ಫಿ ಡಿಸೋಜಾ, ಕಾರ್ಯದರ್ಶಿಗಳಾದ ಟ್ರಸ್ಟಿ ರಾಡ್ರಿಗಸ್ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಟ್ರೆಸ್ಸಿ ಬಾಯಮ್ಮನವರು ಒಳ್ಳೆಯ ಪ್ರಸ್ತಾವವನ್ನು ಕೊಟ್ಟಿದ್ದಾರೆ. ಇನ್ನು ಭಾಷಣದ ಅಗತ್ಯ ಇಲ್ಲ. ಭಾಷಣ ಕೊಡುವವರು ತುಂಬ ಜನ ಇರ್ಬೋದು, ಆದರೆ ಬ್ಲಡ್ ಡೊನೇಷನ್ ಮಾಡುವವರು, ಮಾಡಲಿಕ್ಕೆ ಸಾಧ್ಯ ಇದ್ದವರು ಕೆಲವರೇ. ನಾನು ಬ್ಲಡ್ ಡೊನೇಷನ್ ಮಾಡಿದ್ದೇನೆ ಒಂದು ಕಾಲದಲ್ಲಿ. ಈಗ ನನಗೆ 65 ವರ್ಷ ಪ್ರಾಯ, ಹಾರ್ಟ್ ಪೇಷಂಟ್. ನಾನು ಕೊಡಬಾರ್ದಲ್ಲ ಸಿಸ್ಟರ್ ಲೂಸಿ? ಹಾಗೆಯೇ ಒಳ್ಳೆ ಮನಸ್ಸು ಜನರು ಇದ್ದಾರೆ. ನೀವೆಲ್ಲ ಬಂದಿದ್ದೀರಾ. ಅನೇಕ ಸಂಘಟನೆಗಳನ್ನು ಒಟ್ಟು ಕೂಡಿಸಿ ಈ ಕಾರ್ಯಕ್ರಮ ನೆರವೇರಿಸಿರುವಾಗ ಎಲ್ಲರಿಗೂ ನಾನು ಅಭಿನಂದನೆ ಸಲ್ಲಿಸ್ತೇನೆ.
ನಮ್ಮ ಲಯನ್ಸ್ ಕ್ಲಬ್ ಹಮ್ಮಿಕೊಂಡಂಥ ಸೇವಾ ಕಾರ್ಯಕ್ರಮಗಳಲ್ಲಿ ರಕ್ತದಾನ ಶಿಬಿರವು ಮಹತ್ವದ್ದು. ರಕ್ತದಾನ ಅಂದರೆ ಒಂದು ಜೀವದಾನ ಮಾಡಿದಂಥ ಸೇವಾ ಕಾರ್ಯಕ್ರಮ. ನಮ್ಮ ರಕ್ತವು ಬಣ್ಣ ಒಂದೇ, ಹಲವು ಜೀವಗಳನ್ನು ನಾವು ರಕ್ಷಿಸುವಂಥದ್ದು. ಜಾತಿ ಧರ್ಮ ಭೇದವಿಲ್ಲದೆ ನಾವು ಕೊಡುವಂತಹ ಮಹತ್ತರವಾದ ದಾನವೆಂದರೆ ರಕ್ತದಾನವೇ ಆಗಿರುತ್ತದೆ. ನಮ್ಮ ಲಯನ್ಸ್ ಕ್ಲಬ್ ಸಂಸ್ಥೆಯು ಹಲವು ಸೇವಾ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿರುತ್ತದೆ.